ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಊಟದ ಜೊತೆ ರುಚಿ ಕೊಡುವಂಥ ಒಂದು ಟೊಮೆಟೊ ಹಣ್ಣಿನ ತಿಳಿ ಸಾರು ಹೆಂಗೆ ಮಾಡೋದು ಎಂಬುದನ್ನು ತೋರಿಸ್ಲಿಕತ್ತೀನಿ. ಇದಕ್ಕೇನದ ಇಲ್ಲಿ ನಾ ಮಾಡ್ಕೊಂಡಂಥ ಒಂದು ಪುಡಿ ಹಾಕಿ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದಕ್ಕೆ ಬೇರೆ ಸಾರಿನ ಪುಡಿ, ಮಸಾಲೆ ಪುಡಿ ಯಾವುದೂ ಇಲ್ಲಾರ್ದೆ ಹೆಂಗೆ ಮಾಡೋದಂತ ಈ ವಿಡಿಯೋದೊಳಗೆ ನೋಡೋಣ. ಇಲ್ಲಿ ನೋಡ್ರಿ, ನಾನು ಹಣ್ಣಾದದ್ದು 6 ಟೊಮೆಟೊ ಹಣ್ಣು ತೊಗೊಂಡಿನಿ ಸಾರು ಮಾಡಲಿಕ್ಕೆ. ಇವನೇನದ ಸ್ವಚ್ಛಗೆ ತೊಳ್ಕೊಂಬಂದಿನಿ. ಈಗ ಮೊದಲಿಗೆ ಏನದ ಹೆಚ್ಕೋಣ ಅಂತ ಹೀಗೆ ಹೆಚ್ಕೋಣ. ಇದ್ರೊಳಗೆ ಇದೇನದ ಹಿಂದಿಂದು ತುಂಬ ತೊಗೊಂಬಿಡೋಣ. ಹಿಂಗೆ ಚಲೋ ಹಣ್ಣಾಗಿರ್ಬೇಕು, ಕೆಂಪಿದ್ರೆ ಚಲೋ ಆಗ್ತಾವೆ ಟೊಮೆಟೊ ಹಣ್ಣು, ಸಾರು ಚಲೋ ಆಗ್ತದೆ. ಹಿಂಗಾಗಿ ಚಲೋ ಇದ್ದದ್ದು ನೋಡಿ ತೊಗೋಬೇಕಾಗ್ತದೆ. ನೋಡಿರಿ, ಇಷ್ಟು ಮಾಡ್ಕೊಂಡ್ರೆ ಸಾಕಾಗ್ತದೆ. ಇಲ್ಲಿ ನೋಡ್ರಿ, ಅಷ್ಟು ಏನದ ಹಿಂಗೆ ಹೆಚ್ಕೊಂಡಿನಿ. ಈಗೇನದ ಇವನ್ನ ಕುಕ್ಕರ್ಗೆ ಹಾಕೋಣ. ಎಲ್ಲ ಏನದ ನಾನು ಕುಕ್ಕರ್ಗೆ ಹಾಕೊಳಕತ್ತೀನಿ. ಇಲ್ಲೇ ಕುಕ್ಕರ್ ಏನದ ನಾನು ಗ್ಯಾಸ್ ಹೊತ್ತಿಸಿ ಇಟ್ಕೊಂಡಿನಿ. ಇದಕ್ಕೆ ನೀರು ಹಾಕೋದೇನು ಬೇಡ, ಯಾಕಂದ್ರೆ ಟೊಮೆಟೊ ಹಣ್ಣೊಳಗೆ ನೀರಿರ್ತಾವೆ. ಹಿಂಗಾಗಿ ಹಂಗೆ ನೀವು ಕುಕ್ಕರ್ ಮುಚ್ಚ ಮುಚ್ಚಿ 1 ಅಥವಾ 2 ಸಿಟಿಗೆ ಇದನ್ನು ಆಫ್ ಮಾಡ್ಬೇಕಾಗ್ತದೆ. ಸ್ವಲ್ಪ ಬಿರುಸಿದ್ರೆ 2 ಸಿಟಿಗೆ ಆಫ್ ಮಾಡ್ಕೋಬೋದು. ಇದು ನೋಡಿರಿ, 1 ಸಿಟಿ ಆಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿನಿ. ಈಗ ನೋಡಿರಿ, ಪ್ರೆಷರ್ ಇಳಿದದ, ತೊಗೊಂಡಿದ್ದೀನಿ. ನೋಡಿರಿ, 1 ಸಿಟಿಗೆ ಏನದ ಕರೆಕ್ಟ್ ಆಗಿದೆ. ಮತ್ತು ಸಿಪ್ಪೆಲ್ಲ ಬಿಟ್ಟಾವು. ಮೊದಲೇನದ ಸಿಪ್ಪಿ ತೊಗೊಂಬಿಡೋಣ ಇವನ್ನ. ಇಲ್ಲಿ ನಾನು ಸಿಪ್ಪಿ ತೊಗೊಳಕತ್ತೀನಿ. ನೋಡ್ರಿ ಎಷ್ಟು ಚಲೋ ಬರ್ತಾವೆ, ಹಿಂಗೆ ಬಂದ್ಬಿಡ್ತಾವೆ ಅಷ್ಟು ಸಿಪ್ಪಿ. ನೋಡ್ರಿ, ಎಲ್ಲ ಏನದ ಸಿಪ್ಪಿ ತಗೊಂಡು ನಾನು. ಈಗೇನದ ಇದು ಮ್ಯಾಶರ್ಲಿ ಏನದ ಇದನ್ನಷ್ಟು ಮ್ಯಾಶ್ ಮಾಡ್ಕೊಳ್ಳೋಣ. ನೀವು ಸೌಟಿಲಿ ಆದರೂ ಮಾಡ್ಕೋಬೋದು. ಎಲ್ಲ ಏನದ ಕಿವುಚ್ಕೋಣ ಹಿಂಗೆ, ಅಂದ್ರೆ ಏಕತ್ರ ಆಗಿಬಿಡ್ತದೆ. ಮತ್ತು ಹಣ್ಣಾಗಿ ಬಂದ್ರೆ ಏನದ ಚಲೋ ಆಗಿ ಎಲ್ಲ ಏಕತ್ರ ಆಗ್ತಾವೆ. ನಿಮಗೆ ಬೇಕಂದ್ರೆ 2 ಸಿಟಿನೂ ಮಾಡ್ಕೋಬೋದು. ಭಾಳ ಬೇಯ್ದು ಬಿಡ್ತವೆ 2 ಸಿಟಿ ಅಂದ್ರೆ. ಸಿಪ್ಪಿ ಕರೆಕ್ಟ್ ಹೊರಗೆ ಬರುವಷ್ಟಂದ್ರೆ 1 ಸಿಟಿ ಕರೆಕ್ಟ್ ಆಗ್ತದೆ. ಇದು ನೋಡ್ರಿ, ಮಸಾಲೆಗೆ ಏನು ತೊಗೊಂಡಿನಿ ಅಂದ್ರೆ ನಾನಿಲ್ಲೇ ಒಂದು ಅರ್ಧ ಹೋಳಿನಷ್ಟು ಒಣ ಕೊಬ್ಬರಿ ತೊಗೊಂಡಿನಿ. ಇದಕ್ಕೆ ಒಣ ಕೊಬ್ಬರಿನ ತೊಗೋಬೇಕು, ಅಂದರೆ ಟೇಸ್ಟ್ ಆಗ್ತದೆ. ಮತ್ತು 1 ಚಮಚದಷ್ಟು ಜೀರಿಗೆ, ಒಂದು 4-5 ಕಾಳು ಏನದ ಮೆಂತ್ಯ ಕಾಳು ತೊಗೊಂಡಿನಿ, 1 ಚಮಚದಷ್ಟು ಹವಿಜ ತೊಗೊಂಡಿನಿ. ಇದು ಯಾವುದು ಹುರ್ಕೊಂಡಿಲ್ಲ, ಹಸಿಯಾಗಿ ಏನದ ಇದೆ ಮಿಕ್ಸರ್ ಜಾರಿಗೆ ಹಾಕೋಣ. ಇಲ್ಲಿ ಮಿಕ್ಸರ್ ಜಾರಿಗೆ ನಾನು ಹಾಕೊಳಕತ್ತೀನಿ. ಮತ್ತು ಸಣ್ಣಗೆ ಪುಡಿ ಮಾಡ್ಕೋಬೇಕು. ಮೊದಲು ಹಂಗೆ ಪುಡಿ ಮಾಡ್ಕೋಬೇಕು, ಆಮೇಲೆ ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ಪುಡಿ ಮಾಡ್ಕೋಬೇಕಾಗ್ತದೆ ಇದನ್ನು. ಈಗ ಇದನ್ನು ರುಬ್ಕೊಂಬರ್ತೀನಿ.
ಇದು ನೋಡಿರಿ, ಸಣ್ಣಗೆ ಹಿಂಗೆ ಪುಡಿ ಮಾಡ್ಕೊಂಡಿನಿ. ನಿಮಗೆ ಸಣ್ಣ ಆಗಲಿಲ್ಲ ಅಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು, ಅಂದ್ರೆ ಮೊದ್ಲು ಹಂಗೆ ಮಾಡ್ಕೋಬೇಕು, ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಸಣ್ಣಗೆ ಮಾಡ್ಕೋಬೇಕಂದ್ರೆ ಚಲೋ ಆಗ್ತದೆ. ಇಲ್ಲ ಒಗ್ಗರಣೆ ಹಾಕೊಳ್ಳೋಕ್ಕೆ ಬುಟ್ಟಿ ಇಟ್ಕೊಂಡು ಇದಕ್ಕೇನಾದ ಎಣ್ಣೆ ಹಾಕೋಣ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕೋಣ. ಸಾಸಿವೆ ಹಾಕೊಳಕತ್ತೀನಿ, ಜೀರಿಗೆ ಹಾಕೋಣ, ಹಿಂಗೆ ಹಾಕೊಳಕತ್ತೀನಿ. ಇಲ್ಲೇ 2 ಎಸಳು ಕರಿಬೇವು ಹಾಕೊಳಕತ್ತೀನಿ. ಇದೇನಂದ್ರೆ 2 ಒಣ ಮೆಣಸಿನ್ಕಾಯಿ ಹಿಂಗೆ ಮುರಿದು ಹಾಕೊಳಕತ್ತೀನಿ ನೋಡಿರಿ. ಈಗ ಇದನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗಿಲ್ಲ ಇದಕ್ಕೆ ಮಾಡ್ಕೊಂಡಂಥ ಪುಡಿ ಹಾಕೊಳಕತ್ತೀನಿ. ಅಂದರೆ 2 ನಿಮಿಷ ಏನದ ಇದನ್ನು ಎಣ್ಣೆ ಒಳಗೆ ಕೈ ಆಡ್ಸ್ಕೊಳ್ಳೋಣ. 2 ನಿಮಿಷ ಹುರ್ಕೊಳ್ಳೋಣ ಇದನ್ನು. ಇಲ್ಲಿ ಅರಿಶಿನ ಹಾಕೊಳಕತ್ತೀನಿ. ನಮ್ಮೇನದ ಕೈ ಆಡ್ಸ್ಕೊಳ್ಳೋಣ ಇದನ್ನು. ಇದು ನೋಡ್ರಿ, 2 ನಿಮಿಷ ಹುರ್ಕೊಂಡಿನಿ. ಈಗೇನದ ಟೊಮೆಟೊ ಹಣ್ಣಿನ ಮ್ಯಾಶ್ ಮಾಡ್ಕೊಂಡಿವಲ್ಲ ಅದನ್ನ ಹಾಕೊಂಡು ಇದಕ್ಕೆ ಇಲ್ಲೇ ಟೊಮೆಟೊ ಹಣ್ಣಿಂದು ಹಾಕಿ. ಇದು ಕುಕ್ಕರ್ ತೊಳೆದು ನೀರು ಹಾಕ್ಲಿಕ್ಕೆ ನಿಮ್ಗೆ ಎಷ್ಟು ತಿಳಿ ಬೇಕು ನೋಡಿ ಮಾಡ್ಕೋಬೋದಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ, ಕಲ್ಲುಪ್ಪು ಹಾಕೀನಿ. 2 ತುಂಡು ಬೆಲ್ಲ ಹಾಕ್ಕೊಳಕತ್ತೀನಿ. 1 ಚಮಚ ಖಾರ ಪುಡಿ ಹಾಕೋಣ. ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಣ. ಇನ್ನೊಂದು 2 ನಿಮಿಷ ಏನದ ಇದನ್ನು ಕುದಿಲಿಕ್ಕೆ ಬಿಡೋಣ. ಲಾಸ್ಟ್ ಏನದಕ್ಕೆ ಕೊತ್ತಂಬರಿ ಹಾಕೊಂಡ್ಬಿಡೋಣ. ನೋಡಿರಿ, ಚಲೋ ಹೊತ್ನಾಗೆ ಮಳ್ಳೆದ ಸಾರು ರೆಡಿ ಆಯ್ತು, ಟೊಮೆಟೊ ಸಾರು. ನೋಡಿರಲ್ಲ, ಈಸಿಯಾಗಿ ಮತ್ತು ಅಷ್ಟೇ ರುಚಿಯಾದಂಥ ಒಂದು ಟೊಮೆಟೊ ತಿಳಿ ಸಾರು ಮಾಡೋದು. ನೀವು ಈ ಮಸಾಲೆ ರುಬ್ಬಿ ಹಾಕೊಳ್ಳೋದ್ರಿಂದ ಡಿಫ್ರೆಂಟ್ ಒಂದು ಟೇಸ್ಟ್ ಬರ್ತದೆ. ಮತ್ತು ಇನ್ನು ಚಳಿಗಾಲ ಸ್ಟಾರ್ಟ್ ಆಗ್ತದೆ ನೋಡಿರಿ, ನೆಗಡಿ ಕೆಮ್ಮು ಆದಾಗ ಸತ್ಯಕ್ಕೆ ಈ ಸಾರು ಮಾಡ್ಕೊಂಡು ಊಟ ಮಾಡಿದ್ರೆ ಬಾಯಿ ಭಾಳ ರುಚಿ ಕೊಡ್ತದೆ. ಮತ್ತು ಇದೇನದ ಆರಿದ ಮೇಲೆ ಸ್ವಲ್ಪ ಒಣ ಕೊಬ್ಬರಿ ಹಾಕಿರ್ತೀವಿ, ಗಟ್ಟಿನೂ ಆಗ್ತದೆ.
ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಒಂದು ಹಪ್ಪಳ ಉಪ್ಪಿನಕಾಯಿ ಜೊತೆ ಊಟ ಮಾಡಿದರೆ, ಮತ್ತು ನೀವು ಸೂಪಿನಂಗೆ ಏನದ ಬಟ್ಲದೊಳಗೆ ಹಾಕ್ಕೊಂಡು ಸತ್ಯಕ್ಕೆ ಇದನ್ನ ಕುಡಿಬೋದು, ಅಷ್ಟು ರುಚಿ ಆಗ್ತದೆ. ನಿಮ್ಮ ಮನೆಯೋ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.